ನಮ್ಮೆಲ್ಲರ ಹತ್ರನೂ Aadhaar ಕಾರ್ಡ್ ಇದೆ. ಮೊನ್ನೆ ತಾನೇ ನಾನೊಂದು ಹೊಸ ಸಿಮ್ ಕಾರ್ಡ್ ತಗೊಳಕ್ ಹೋಗಿದ್ದೆ. ಅವರು ನನ್ನ Aadhaar ಕಾರ್ಡ್ ಜೆರಾಕ್ಸ್ ಕೇಳಿದ್ರು, ನಾನು ಕೊಟ್ಟೆ. ಆದರೆ ಅಂಗಡಿಯಿಂದ ಹೊರಗೆ ಬಂದ್ಮೇಲೆ ಒಂದು ಯೋಚನೆ ಬಂತು. ನಾನು ಕೊಟ್ಟ ಆ ಪೇಪರ್ ತುಂಡು ಎಲ್ಲಿದ್ಯೋ ಈಗ? ಅದರ ಮೇಲೆ ನನ್ನ ಹೆಸರು, ವಿಳಾಸ, ಫೋಟೋ, ಹುಟ್ಟಿದ ದಿನಾಂಕ ಎಲ್ಲಾನೂ ಇದೆ. ಆ ಪೇಪರ್ ಎಲ್ಲಿಗೆ ಹೋಗುತ್ತೆ? ಯಾರದ್ನ ನೋಡ್ತಾರೆ? ಅದರ ಮೇಲೆ ನನಗೆ ಯಾವ ಕಂಟ್ರೋಲೂ ಇಲ್ಲ. ಈ ಒಂದು ಸಣ್ಣ ಆತಂಕ ನಮ್ಮಲ್ಲಿ ತುಂಬ ಜನಕ್ಕಾಗಿರುತ್ತೆ. ಆದರೆ ನಮ್ಮ Aadhaar ಮಾಹಿತಿಯನ್ನ ಕಾಗ್ದವೇ ಇಲ್ಲದೆ ಪೂರ್ತಿ ನಮ್ಮ ಹಿಡಿತದಲ್ಲಿ ಸುರಕ್ಷಿತವಾಗಿ ಹಂಚಿಕೊಳ್ಳೋ ಒಂದು ಹೊಸ ದಾರಿ ಬರ್ತಾ ಇದೆ ಅಂದ್ರೆ ಹೇಗಿರುತ್ತೆ? ಇವತ್ತು ನಾವು ಇದೇ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ನಮ್ಮ ಕೈಲಿರೋದು ನವೆಂಬರ್ 19, 2025ರಂದು UIDAI ಅಂದ್ರೆ ನಮ್ಮ Aadhaar ಪ್ರಾಧಿಕಾರ ಬಿಡುಗಡೆ ಮಾಡಿರೋ ಒಂದು ಪತ್ರಿಕಾ ಪ್ರಕಟಣೆ. ಅವರು ಬೇಗನೆ ತರಲಿರೋ ಒಂದು ಹೊಸ Aadhaar app ಮತ್ತೆ ಆಫ್ಲೈನ್ ಪರಿಶೀಲನೆ ಅನ್ನೋ ಒಂದು ಸಿಸ್ಟಮ್ ಬಗ್ಗೆ ಸುಮಾರು 250ಕ್ಕೂ ಹೆಚ್ಚು ಕಂಪನಿಗಳಿಗೆ ಒಂದು ವೆಬಿನಾರ್ ಮಾಡಿದ್ದಾರೆ. ಈ ಪ್ರಕಟಣೆಯಲ್ಲಿರೋ ಮಾಹಿತಿಯನ್ನ ಇಟ್ಕೊಂಡು ಈ ಹೊಸ ವ್ಯವಸ್ಥೆ ಅಂದ್ರೇನು, ಇದು ನಮ್ಮ ಜೆರಾಕ್ಸ್ ಕೊಡುವ ತಲೆನೋವನ್ನ ನಿಜವಾಗ್ಲೂ ತಪ್ಪಿಸ್ತಾ ಮತ್ತು ನಮ್ಮ ಡೇಟಾದ ಮೇಲೆ ನಮಗೆ ನಿಜವಾದ ಅಧಿಕಾರ ಕೊಡ್ತಾ ಅನ್ನೋದನ್ನ ನೋಡೋಣ.
ನೀವು ಹೇಳಿದ್ರಲ್ಲ ಆ ಜೆರಾಕ್ಸ್ ಕಾಪಿ ಸಮಸ್ಯೆ, ಆಕ್ಚುಲಿ ಅದೇ ಈ ಇಡೀ ಬದಲಾವಣೆಯ ಮೂಲ. ಸದ್ಯಕ್ಕೆ Aadhaar ವೆರಿಫಿಕೇಶನ್ ಅಂದ್ರೆ ನಮ್ಮ ಮನಸ್ಸಿಗೆ ಬರೋದೇ ಆ ಕಾಗದದ ಪ್ರತಿ. ಒಮ್ಮೆ ನಮ್ಮ ಕೈಯಿಂದ ಆ ಕಾಗದ ಹೋಯ್ತು ಅಂದ್ರೆ ಅದರ ಕಥೆ ಮುಗೀತು. ಅದನ್ನ ಯಾರು ಬೇಕಾದ್ರೂ ಕಾಪಿ ಮಾಡ್ಬೋದು, ಎಲ್ಲೆಲ್ಲೋ ಸ್ಟೋರ್ ಮಾಡಿ ಇಡ್ಬೋದು. ಈ ಪ್ರೆಸ್ ರಿಲೀಸ್ನಲ್ಲೇ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಅಭ್ಯಾಸ ಸಂಭವನೀಯ ವಂಚನೆಯ ಚಟುವಟಿಕೆಗಳಿಗೆ ಕಾರಣವಾಗಬಹುದು ಅಂತ. ಅಂದ್ರೆ ನಮ್ಮ ಗುರುತಿನ ಕಳ್ಳತನಕ್ಕೆ ನಾವೇ ದಾರಿ ಮಾಡಿಕೊಟ್ಟ ಹಾಗೆ. ಈ ಒಂದು ದೊಡ್ಡ ರಂಧ್ರವನ್ನ ಮುಚ್ಚೋದೇ UIDAIನ ಮೊದಲನೇ ಗುರಿ.
ಸರಿ, ಈ ಜೆರಾಕ್ಸ್ ಹಾವಳಿಯನ್ನ ನಿಲ್ಲಿಸೋಕೆ ಅವ್ರು ತರ್ತಿರೋ ಪರಿಹಾರವೇ ಈ ಆಫ್ಲೈನ್ ಪರಿಶೀಲನೆ ಮತ್ತು ಹೊಸ ಆ್ಯಪ್. ಈಗ ಆಫ್ಲೈನ್ ಅನ್ನೋ ಪದ ಕೇಳಿದ ತಕ್ಷಣ ನನಗೆ ಸ್ವಲ್ಪ ಗೊಂದಲ ಆಗತ್ತೆ. ಇಂಟರ್ನೆಟ್ ಇಲ್ಲದೆ ವೆರಿಫಿಕೇಶನ್ ಅಂದ್ರೆ ಅದು ಹಳೇ ಟೆಕ್ನಾಲಜಿ ಥರ ಕೇಳಿಸ್ತಾ ಇದೆ. ಇದು ನಿಜವಾಗ್ಲೂ ಸೇಫ್ ಇದೆಯಾ ಅಥವಾ ಇಂಟರ್ನೆಟ್ ಬಳಸಿ ಮಾಡೋ ಆನ್ಲೈನ್ ಪರಿಶೀಲನೆ ಅಷ್ಟು ಸ್ಟ್ರಾಂಗ್ ಇರಲ್ವಾ?
ಒಳ್ಳೆ ಪ್ರಶ್ನೆ. ಆಫ್ಲೈನ್ ಅಂತ ತಕ್ಷಣ ಕಡಿಮೆ ಸುರಕ್ಷಿತ ಅಂತ ಅನ್ಸೋದು ಸಹಜ. ಆದ್ರೆ ಇಲ್ಲಿ ಟೆಕ್ನಾಲಜಿ ಕೆಲಸ ಮಾಡೋದೇ ಬೇರೆ ರೀತಿ. ಇದನ್ನ ಹೀಗೆ ಅರ್ಥ ಮಾಡ್ಕೋಬಹುದು. ನಮ್ಮ Aadhaar ಕಾರ್ಡ್ ಮೇಲೆ ಒಂದು QR code ಇದೆಯಲ್ಲ?
ಹೌದು.
ಅದು ಕೇವಲ ಒಂದು ಚಿತ್ರ ಅಲ್ಲ, ಅದೊಂದು ಡಿಜಿಟಲ್ ಸಿಗ್ನೇಚರ್ ಇರೋ ಎನ್ಕ್ರಿಪ್ಟ್ ಆದ ಮಾಹಿತಿಯ ಗಂಟು.
ಈ ಹೊಸ ಆ್ಯಪ್ ಬಳಸಿ ಯಾರಾದ್ರೂ ಆ QR ಕೋಡನ್ನ ಸ್ಕ್ಯಾನ್ ಮಾಡಿದಾಗ ಅವರಿಗೆ UIDAI ಸರ್ವರ್ಗೆ ಕನೆಕ್ಟ್ ಮಾಡೋ ಅಗತ್ಯನೇ ಇರೋದಿಲ್ಲ. ಆ QR ಕೋಡ್ನಲ್ಲಿರೋ ಡಿಜಿಟಲ್ ಸಹಿಯನ್ನ ಆ್ಯಪ್ ವೆರಿಫೈ ಮಾಡಿ, ಹೌದು, ಇದು UIDAI ಇಂದಲೇ ಬಂದಿರೋ ಅಸಲಿ ಮಾಹಿತಿ ಅಂತ ಕನ್ಫರ್ಮ್ ಮಾಡುತ್ತೆ. ಇದು ಒಂಥರ ನಮ್ಮ ಕ್ರೆಡಿಟ್ ಕಾರ್ಡ್ ಟ್ಯಾಪ್ ಮಾಡಿ ಪೇ ಮಾಡ್ತೀವಲ್ಲ, ಹಾಗೆ.
ಓ, ಓಕೆ.
ಅಲ್ಲಿ ಪ್ರತಿ ಸಲನೂ ಬ್ಯಾಂಕ್ ಸರ್ವರ್ಗೆ ಕನೆಕ್ಷನ್ ಆಗಲ್ಲ. ಕಾರ್ಡ್ನಲ್ಲಿರೋ ಚಿಪ್ ಮತ್ತೆ ಮಷೀನ್ ನಡುವೆ ಒಂದು ಸೇಫ್ ಟ್ರಾನ್ಸಾಕ್ಷನ್ ನಡೆಯುತ್ತೆ. ಹಾಗೆಯೇ ಇಲ್ಲೂ ಕೂಡ.
ಓ, ಹಾಗೆ. ಅಂದ್ರೆ ಇಂಟರ್ನೆಟ್ ಇಲ್ಲಿದ್ರೂ ಆ QR ಕೋಡ್ನಲ್ಲೇ ಅದರ ಅಸಲಿತನವನ್ನ ಸಾಬೀತುಪಡಿಸೋ ಒಂದು ಡಿಜಿಟಲ್ ಬೀಗ ಇರುತ್ತೆ. ಇದು ಕ್ಲಿಯರ್ ಆಯ್ತು. ಸರಿ, ಈ ಜೆರಾಕ್ಸ್ ಸಮಸ್ಯೆಯನ್ನ ಬಗೆಹರಿಸಿದ್ದು ಒಂದು ದೊಡ್ಡ ಹೆಜ್ಜೆ. ಆದರೆ ಬಳಕೆದಾರರಾದ ನಮಗೆ ಇದರಿಂದ ಸಿಗೋ ನಿಜವಾದ ಪವರ್ ಏನು? ನನ್ನ ಮಾಹಿತಿಯ ಮೇಲೆ ಹಿಡಿತ ಸಿಗುತ್ತಾ?
ಖಂಡಿತ. ಇದೇ ಈ ವ್ಯವಸ್ಥೆಯ ಅತ್ಯಂತ ಕ್ರಾಂತಿಕಾರಕ ಅಂಶ ಅಂತ ಹೇಳ್ಬೋದು. ಇಲ್ಲಿವರೆಗೂ Aadhaar ಕೊಡೋವಾಗ ಎಲ್ಲವನ್ನೂ ಕೊಡಿ ಅಥವಾ ಏನೂ ಇಲ್ಲ, ಆಲ್ ಆರ್ ನಥಿಂಗ್. ಜೆರಾಕ್ಸ್ ಕೊಟ್ರೆ ಅದರಲ್ಲಿರೋ ಪ್ರತಿಯೊಂದು ವಿವರನೂ ಅವ್ರಿಗೆ ಹೋಗ್ತಿತ್ತು. ಆದ್ರೆ ಈ ಹೊಸ ಆ್ಯಪ್ ಬಳಕೆದಾರರ ಕೈಗೆ ಆಯ್ಕೆಯ ಅಧಿಕಾರವನ್ನ ಕೊಡುತ್ತೆ. ಪ್ರೆಸ್ ರಿಲೀಸ್ನಲ್ಲಿ ಹೇಳಿರೋ ಹಾಗೆ ನಾವು ಸಂಪೂರ್ಣ ಅಥವಾ ಆಯ್ದ Aadhaar ಮಾಹಿತಿಯನ್ನ ಮಾತ್ರ ಹಂಚಿಕೊಳ್ಬಹುದು.
ಒಂದ್ ನಿಮಿಷ, ಇದನ್ನ ಸ್ವಲ್ಪ ಬಿಡಿಸಿ ಹೇಳಿ. ಆಯ್ದ ಮಾಹಿತಿ ಅಂದ್ರೆ ಹೇಗೆ? ಒಂದು ಉದಾಹರಣೆ ಕೊಡ್ಬೋದಾ?
ಖಂಡಿತ. ಈಗ ಉದಾಹರಣೆಗೆ ನೀವು ಒಂದು ಹೋಟೆಲ್ ಚೆಕ್-ಇನ್ ಮಾಡ್ತಾ ಇದ್ರಿ ಅಂತ ಇಟ್ಕೊಳ್ಳಿ. ಅವರಿಗೆ ನಿಮ್ಮ ಹೆಸರು ಮತ್ತೆ ಫೋಟೋ ಗುರುತಿಗಾಗಿ ಬೇಕು. ನಿಮ್ಮ ವಿಳಾಸ ಅಥವಾ ಹುಟ್ಟಿದ ದಿನಾಂಕದ ಅವಶ್ಯಕತೆ ಇಲ್ಲ ಅಲ್ವಾ?
ಹೌದು.
ಆಗ ನೀವು ನಿಮ್ಮ ಫೋನ್ನಲ್ಲಿರೋ ಆ್ಯಪ್ ಮೂಲಕ ಒಂದು ಹೊಸ QR ಕೋಡನ್ನು ಜನರೇಟ್ ಮಾಡಿ ಅದರಲ್ಲಿ ಕೇವಲ ಹೆಸರು ಮತ್ತು ಫೋಟೋ ಮಾತ್ರ ಇರೋ ಹಾಗೆ ಸೆಲೆಕ್ಟ್ ಮಾಡಬಹುದು. ಹೋಟೆಲ್ ಸಿಬ್ಬಂದಿ ಅದನ್ನು ಸ್ಕ್ಯಾನ್ ಮಾಡಿದಾಗ ಅವರಿಗೆ ಅಷ್ಟು ಮಾಹಿತಿ ಮಾತ್ರ ಕಾಣಿಸುತ್ತೆ. ನಿಮ್ಮ ವಿಳಾಸ, ತಂದೆ ಹೆಸರು ಯಾವುದೂ ಅವರಿಗೆ ಸಿಗೋದಿಲ್ಲ.
ಓಹ್.
ಇನ್ನೊಂದು ಉದಾಹರಣೆ, ಒಂದು ಹೊಸ ಸಿಮ್ ಕಾರ್ಡ್ ತಗೋಬೇಕಾದ್ರೆ ಅವರಿಗೆ ನಿಮ್ಮ ಹೆಸರು ಮತ್ತು ವಿಳಾಸ ಬೇಕು, ಆದ್ರೆ ನಿಮ್ಮ ಜನ್ಮ ದಿನಾಂಕ ಬೇಕಾಗಿಲ್ಲ. ಆಗ ನೀವು ಆ ಮಾಹಿತಿಗಳನ್ನು ಮಾತ್ರ ಸೆಲೆಕ್ಟ್ ಮಾಡಿ ಕೊಡ್ಬೋದು.
ವಾ, ಇದು ನಿಜಕ್ಕೂ ದೊಡ್ಡ ಬದಲಾವಣೆ. ಅಂದ್ರೆ ಯಾವ ಕೆಲಸಕ್ಕೆ ಎಷ್ಟು ಮಾಹಿತಿ ಬೇಕೋ ಅಷ್ಟನ್ನ ಮಾತ್ರ ಕೊಡುವ ಅಧಿಕಾರ ನಮ್ಮ ಕೈಗೆ ಬರುತ್ತೆ. ಇದು ನಮ್ಮ ಪ್ರೈವಸಿ ದೃಷ್ಟಿಯಿಂದ ಬಹಳ ಮುಖ್ಯ.
ಹೌದು, ಇದಕ್ಕೆ ತಾಂತ್ರಿಕವಾಗಿ ಡೇಟಾ ಮಿನಿಮೈಸೇಷನ್ ಅಂತ ಕರೀತಾರೆ. ಆದರೆ ಇದು ಕೇವಲ ಒಂದು ಟೆಕ್ನಿಕಲ್ ಪದವಲ್ಲ, ಇದು ನಮ್ಮ ಡಿಜಿಟಲ್ ಹಕ್ಕುಗಳ ದೃಷ್ಟಿಯಿಂದ ಒಂದು ದೊಡ್ಡ ಮೈಲಿಗಲ್ಲು. ಬಳಕೆದಾರರನ್ನ ಕೇವಲ ಡೇಟಾ ಒದಗಿಸುವವರಿಂದ ಡೇಟಾದ ನಿಜವಾದ ಮಾಲೀಕರನ್ನಾಗಿ ಬದಲಾಯಿಸುವ ಒಂದು ಪ್ರಯತ್ನ ಇದು. ಇದರ ಜೊತೆಗೆ ಇನ್ನೊಂದು ಬಹಳ ಪವರ್ಫುಲ್ ಆದ ಫೀಚರ್ ಕೂಡ ಇದೆ. ಪ್ರೆಸ್ ರಿಲೀಸಲ್ಲಿ ಹೆಚ್ಚುವರಿ ಭದ್ರತೆಗಾಗಿ ಒಂದೇ ಕ್ಲಿಕ್ನಲ್ಲಿ ಬಯೋಮೆಟ್ರಿಕ್ ಲಾಕ್ ಅನ್ಲಾಕ್ ಮಾಡೋ ಸೌಲಭ್ಯದ ಬಗ್ಗೆ ಹೇಳಿದ್ದಾರೆ.
ಅಂದ್ರೆ ನನ್ನ ಬೆರಳಚ್ಚು ಅಥವಾ ಕಣ್ಣಿನ ಸ್ಕ್ಯಾನ್ ಅನ್ನು ನಾನೇ ಲಾಕ್ ಮಾಡ್ಬೋದಾ?
ನನ್ನ ಪರ್ಮಿಷನ್ ಇಲ್ಲದೆ ಯಾರೂ ಅದನ್ನ ಬಳಸಕ್ಕಾಗಲ್ವಾ?
ನಿಖರವಾಗಿ. ನಿಮ್ಮ ಬಯೋಮೆಟ್ರಿಕ್ಸ್ ಅನ್ನ ನೀವು ಆಪ್ನಲ್ಲಿ ಲಾಕ್ ಮಾಡಿದ್ರೆ, ದೇಶದ ಯಾವುದೇ ಮೂಲೆಯಲ್ಲಿ ಯಾರಾದ್ರೂ ಅದನ್ನ ಬಳಸಿ ಅಥೆಂಟಿಕೇಶನ್ಗೆ ಟ್ರೈ ಮಾಡಿದ್ರೂ ಅದು ಫೇಲ್ ಆಗುತ್ತೆ. ನಿಮಗೆ ಬೇಕಾದಾಗ ಒಂದು ಕ್ಲಿಕ್ನಲ್ಲಿ ಅದನ್ನ ಅನ್ಲಾಕ್ ಮಾಡಿ ಬಳಸಬಹುದು, ಮತ್ತೆ ಲಾಕ್ ಮಾಡಬಹುದು. ಅಂದ್ರೆ ಇನ್ನು ಮುಂದೆ ನನ್ನ ಬೆರಳಚ್ಚು ನನ್ನ ಕಂಟ್ರೋಲ್ನಲ್ಲಿಲ್ಲ ಅಂತ ಯಾರೂ ಹೇಳೋ ಹಾಗಿಲ್ಲ. ಇದು ಬಳಕೆದಾರರಿಗೆ ಒಂದು ದೊಡ್ಡ ಮಟ್ಟದ ಧೈರ್ಯ ಮತ್ತೆ ಕಂಟ್ರೋಲ್ ಕೊಡುತ್ತೆ.
ಇದು ನಿಜಕ್ಕೂ ಬಳಕೆದಾರರಿಗೆ ಒಂದು ದೊಡ್ಡ ಧೈರ್ಯ ಕೊಡುವ ವಿಷಯ. ಸರಿ, ಈ ಸಿಸ್ಟಮ್ ನಮ್ಗೆ ಅದ್ಭುತವಾಗಿದೆ. ಆದರೆ ಹೋಟೆಲ್ಗಳು, ಬ್ಯಾಂಕು, ಟೆಲಿಕಾಂ ಕಂಪನಿಗಳ ಕಥೆ ಏನು? ಅವರು ಈ ಹೊಸ ವ್ಯವಸ್ಥೆಯನ್ನ ಹೇಗೆ ನಂಬಬೇಕು? ಯಾವುದೋ ಒಂದು ಫೇಕ್ ಆ್ಯಪ್ ಬಂದು ನಮ್ಮ ಮಾಹಿತಿಯನ್ನ ಕೇಳಿದ್ರೆ ಏನ್ ಗತಿ?
ಬಹಳ ಮುಖ್ಯವಾದ ಪ್ರಶ್ನೆ. ಇದಕ್ಕಾಗಿಯೇ UIDAI ಒಂದು ಸಂಪೂರ್ಣ ಪರಿಸರ ವ್ಯವಸ್ಥೆಯನ್ನ, ಅಂದ್ರೆ ಒಂದು ಇಕೋಸಿಸ್ಟಮ್ ಅನ್ನೇ ನಿರ್ಮಿಸ್ತಿದೆ. ಪ್ರೆಸ್ ರಿಲೀಸ್ನಲ್ಲಿ offline verification seeking entities OVSCS ಅನ್ನೋ ಪದವನ್ನ ಬಳಸಿದ್ದಾರೆ. ಇದನ್ನ ನಾವು ಒಂದು ಅಧಿಕೃತ ಡಿಜಿಟಲ್ ಸ್ಟ್ಯಾಂಪ್ ಇದ್ದಾಗೆ ಅಂದುಕೋಬಹುದು. ಯಾವುದೇ ಸಂಸ್ಥೆ, ಅಂದ್ರೆ ಒಂದು ಬ್ಯಾಂಕ್ ಆಗಿರಬಹುದು ಅಥವಾ ಹೋಟೆಲ್ ಆಗಿರಬಹುದು, ಅವರು ಈ ಸಿಸ್ಟಮ್ ಮೂಲಕ ಜನರ ಆಧಾರ್ ವೆರಿಫೈ ಮಾಡ್ಬೇಕಾದ್ರೆ ಅವರು ಮೊದಲು UIDAI ಜೊತೆ OVSC ಆಗಿ ರಿಜಿಸ್ಟರ್ ಮಾಡ್ಕೋಬೇಕು. ಆಗ ಅವರಿಗೊಂದು ಅಫಿಷಿಯಲ್ ವೆರಿಫಿಕೇಶನ್ ಸಿಸ್ಟಮ್ ಸಿಗುತ್ತೆ.
ಅಂದ್ರೆ ಯಾರೋ ರೋಡಲ್ಲಿ ಹೋಗೋರು ಒಂದು ಆ್ಯಪ್ ಡೌನ್ಲೋಡ್ ಮಾಡಿ ನಮ್ಮ QR code scan ಮಾಡಿದ್ರೆ ವರ್ಕ್ ಆಗಲ್ಲ. ಅಧಿಕೃತವಾಗಿ ರಿಜಿಸ್ಟರ್ ಆದ ಸಂಸ್ಥೆಗಳಿಗೆ ಮಾತ್ರ ಈ ವೆರಿಫಿಕೇಶನ್ ಸಾಧ್ಯ, ಸರಿನಾ?
ಹೌದು. ಇದರಿಂದ ಎರಡೂ ಕಡೆ ಸೇಫ್ಟಿ. ಬಳಕೆದಾರರಾಗಿ ನಮಗೆ ನಮ್ಮ ಮಾಹಿತಿಯನ್ನ ಒಂದು ಅಧಿಕೃತ ಸಂಸ್ಥೆ ಮಾತ್ರ ಕೇಳ್ತಿದೆ ಅನ್ನೋ ಭರವಸೆ ಇರುತ್ತೆ. ಮತ್ತೊಂದೆಡೆ ಆ ಸಂಸ್ಥೆಗೆ ತಾವು ವೆರಿಫೈ ಮಾಡ್ತಿರೋ ಮಾಹಿತಿ ಅಸಲಿಯಾಗಿದೆ, ನಕಲಿ ಅಲ್ಲ ಅನ್ನೋ ಗ್ಯಾರಂಟಿ ಇರುತ್ತೆ. ಈ ವೆಬಿನಾರ್ನಲ್ಲಿ 250ಕ್ಕೂ ಹೆಚ್ಚು ಸಂಸ್ಥೆಗಳು ಭಾಗವಹಿಸಿದ್ವು ಅನ್ನೋದೇ ಈ ಸಿಸ್ಟಮ್ ಮೇಲೆ ಅವರಿಗಿರೋ ಆಸಕ್ತಿಯನ್ನ ತೋರ್ಸುತ್ತೆ. ಇದು ಕೇವಲ ಒಂದು ಆಪ್ ಅಲ್ಲ, ದೇಶದ ಡಿಜಿಟಲ್ ಐಡೆಂಟಿಟಿ ಇನ್ಫ್ರಾಸ್ಟ್ರಕ್ಚರ್ನೇ ಅಪ್ಗ್ರೇಡ್ ಮಾಡೋ ಪ್ರಯತ್ನ.
ಇದು ವ್ಯವಸ್ಥೆಯ ದೊಡ್ಡ ಚಿತ್ರಣವನ್ನ ಸ್ಪಷ್ಟಪಡಿಸುತ್ತೆ. ಇದರ ಜೊತೆಗೆ ದೈನಂದಿನ ಜೀವನವನ್ನ ಸುಲಭ ಮಾಡುವ ಬೇರೆ ಸೌಲಭ್ಯಗಳ ಬಗ್ಗೆನೂ ಪ್ರಕಟಣೆಯಲ್ಲಿ ಹೇಳಿದ್ದಾರೆ. ಉದಾಹರಣೆಗೆ ಮೊಬೈಲ್ ಸಂಖ್ಯೆ ಮತ್ತೆ ವಿಳಾಸವನ್ನ ಆ್ಯಪ್ನಲ್ಲೇ ಅಪ್ಡೇಟ್ ಮಾಡೋದು. ಈಗ ವಿಳಾಸ ಬದಲಾಯಿಸಬೇಕಂದ್ರೆ ಆಧಾರ್ ಕೇಂದ್ರಕ್ಕೆ ಹೋಗಿ ಲೈನ್ನಲ್ಲಿ ನಿಂತ್ಕೋಬೇಕು. ಅದು ತಪ್ಪಿದ್ರೆ ಎಷ್ಟೋ ಜನರ ಟೈಮ್ ಉಳಿಯುತ್ತೆ.
ಹೌದು. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ಅಂಶ ಅಂದ್ರೆ ಒಂದೇ ಆಪ್ನಲ್ಲಿ ಐದು ಕುಟುಂಬ ಸದಸ್ಯರ ವಿವರಗಳನ್ನು ಸೇರ್ಸೋ ಆಯ್ಕೆ. ಇದು ಬಹಳ ಚಿಕ್ಕ ವಿಷಯದ ತರ ಕಾಣಿಸ್ಬಹುದು, ಆದ್ರೆ ಭಾರತದಂಥ ದೇಶದಲ್ಲಿ ಇದು ಬಹಳ ಮುಖ್ಯ.
ಓ ಹೌದು.
ನಮ್ಮಲ್ಲಿ చాలా ಮಂದಿ ಹಿರಿಯ ನಾಗರಿಕರು ಅಥವಾ ಟೆಕ್ನಾಲಜಿ ಹೆಚ್ಚು ಗೊತ್ತಿಲ್ಲದವರು ಇರ್ತಾರೆ.
ಅವರ ಮಕ್ಕಳು ಅಥವಾ ಕುಟುಂಬದವರು ತಮ್ಮ ಫೋನ್ನಲ್ಲೇ ಅವರ Aadhaar ಡೀಟೇಲ್ಸ್ ಮ್ಯಾನೇಜ್ ಮಾಡಬಹುದು. ಅವರಿಗೆ ಬೇಕಾದಾಗ QR code generate ಮಾಡಿಕೊಡಬಹುದು. ಇದು ಡಿಜಿಟಲ್ ಸೇವೆಗಳನ್ನ ಎಲ್ಲರಿಗೂ ತಲುಪಿಸೋ ದಾರಿಯಲ್ಲಿ ಒಂದು ದೊಡ್ಡ ಹೆಜ್ಜೆ.
ಹಾಗಾದ್ರೆ ಇದೆಲ್ಲವನ್ನು ಒಟ್ಟಾಗಿ ನೋಡಿದ್ರೆ ನಮ್ಮ ಕೈಯಲ್ಲಿರೋ ಫಿಸಿಕಲ್ Aadhaar ಕಾರ್ಡ್ ಒಂದು ಸ್ಥಿರ ಗುರುತಿನ ಚೀಟಿಯಿಂದ ನಮ್ಮ ಕಂಟ್ರೋಲ್ನಲ್ಲಿರೋ ಒಂದು dynamic smart digital identity tool ಆಗಿ ಬದಲಾಗ್ತಿದೆ. ಆಕರದಲ್ಲಿ ಇನ್ನೊಂದು ಅಡ್ವಾನ್ಸ್ ಟೆಕ್ನಾಲಜಿ ಬಗ್ಗೆನೂ ಪ್ರಸ್ತಾಪಿಸಿದ್ದಾರೆ, ಆಫ್ಲೈನ್ ಫೇಸ್ ವೆರಿಫಿಕೇಶನ್. ಇದರ ಬಗ್ಗೆ ಸ್ವಲ್ಪ ವಿವರಿಸಬಹುದಾ?
ಇದು ಸೆಕ್ಯೂರಿಟಿಯ ಇನ್ನೊಂದು ಲೇಯರ್. ಕೆಲವೊಮ್ಮೆ ಯಾರಾದ್ರೂ ನಮ್ಮ QR code ಇರೋ ಫೋಟೋವನ್ನ ಬಳಸಿ ಮೋಸ ಮಾಡೋಕೆ ಟ್ರೈ ಮಾಡಬಹುದು.
ಸರಿ.
ಅದನ್ನ ತಡೆಯೋಕೆ ವೆರಿಫಿಕೇಶನ್ ಮಾಡೋವಾಗ ಆ ವ್ಯಕ್ತಿಯ ಮುಖವನ್ನ ಲೈವ್ ಆಗಿ ಸ್ಕ್ಯಾನ್ ಮಾಡಿ ಆಧಾರ್ನಲ್ಲಿರೋ ಫೋಟೋ ಜೊತೆ ಮ್ಯಾಚ್ ಮಾಡ್ಬೋದು. ಇದ್ರಿಂದ ಆ ವ್ಯಕ್ತಿ ಫಿಸಿಕಲಿ ಅಲ್ಲೇ ಇದಾರಾ ಇಲ್ವಾ ಅನ್ನೋದು ಕನ್ಫರ್ಮ್ ಆಗುತ್ತೆ. ಇದು ಕೇವಲ ಕಾರ್ಡ್ ತೋರ್ಸೋದಕ್ಕಿಂತ ಹೆಚ್ಚು ಸೇಫ್. ಇದು ಫ್ರಾಡ್ ತಡೆಯೋಕೆ ಮತ್ತೊಂದು ಬಲವಾದ ಅಸ್ತ್ರ.
ಇದು ನಿಜಕ್ಕೂ ಒಂದು ದೊಡ್ಡ ಬದಲಾವಣೆ. ಅಂದ್ರೆ ನಮ್ಮ ಪರ್ಸ್ನಲ್ಲಿರೋ ಕಾರ್ಡ್ಗಿಂತ ನಮ್ಮ ಫೋನ್ನಲ್ಲಿರುವ ಈ ಡಿಜಿಟಲ್ ಗುರುತು ಹೆಚ್ಚು ಸುರಕ್ಷಿತ ಮತ್ತು ನಮ್ಮ ಕಂಟ್ರೋಲ್ನಲ್ಲಿರುತ್ತೆ ಅಂತಾಯ್ತು. ಸರಿ, ಇವತ್ತಿನ ನಮ್ಮ ಚರ್ಚೆಯ ಪ್ರಮುಖಾಂಶಗಳನ್ನ ಒಮ್ಮೆ ಶಾರ್ಟಾಗಿ ನೋಡೋಣ.
ಖಂಡಿತ. ಮೊದಲನೆಯದಾಗಿ, Aadhaar ಜೆರಾಕ್ಸ್ಗಳ ಅಪಾಯಕಾರಿ ಬಳಕೆಯನ್ನ ನಿಲ್ಸೋಕೆ ಸೇಫ್ ಆದ QR code based offline ವೆರಿಫಿಕೇಶನ್ಗಾಗಿ ಒಂದು ಹೊಸ ಆಪ್ ಬರ್ಲಿದೆ. ಎರಡನೆಯದಾಗಿ ಮತ್ತು ಬಹುಶಃ ಅತಿ ಮುಖ್ಯವಾಗಿ, ಯಾವ ಮಾಹಿತಿಯನ್ನ ಯಾರ ಜೊತೆ ಹಂಚ್ಕೊಳ್ಬೇಕು ಅನ್ನೋ ಸಂಪೂರ್ಣ ಕಂಟ್ರೋಲ್ ಬಳಕೆದಾರರ ಕೈಗೆ ಸಿಗ್ಲಿದೆ. ಇದು ಡೇಟಾ ಮಿನಿಮೈಸೇಷನ್ ಪ್ರಿನ್ಸಿಪಲ್ ಅನ್ನ ನಿಜ ಜೀವನದಲ್ಲಿ ಜಾರಿಗೆ ತರ್ತಿದೆ. ಮೂರನೇದಾಗಿ, ಬಯೋಮೆಟ್ರಿಕ್ ಲಾಕ್ ಅನ್ಲಾಕ್ನಂತಹ ಫೀಚರ್ಗಳು ನಮ್ಮ ಗುರುತಿನ ಮೇಲೆ ನಮಗೆ ಹಿಂದೆಂದಿಗಿಂತಲೂ ಹೆಚ್ಚಿನ ಅಧಿಕಾರವನ್ನ ನೀಡ್ಲಿವೆ.
ಇವೆಲ್ಲವನ್ನೂ ನೋಡಿದಾಗ ಇದು ಕೇವಲ ಒಂದು ಹೊಸ ಆ್ಯಪ್ನ ಬಿಡುಗಡೆಯಂತೆ ಕಾಣ್ತಿಲ್ಲ. ಬದಲಿಗೆ ಭಾರತದಲ್ಲಿ ಡಿಜಿಟಲ್ ಗುರುತನ್ನ ನಾವು ನೋಡೋ ಮತ್ತು ಬಳಸೋ ರೀತಿಯಲ್ಲೇ ಒಂದು ಫಂಡಮೆಂಟಲ್ ಬದಲಾವಣೆ ತರ ಕಾಣ್ತಿದೆ.
ಹೌದು, ಮತ್ತು ಪ್ರೆಸ್ ರಿಲೀಸ್ನ ಕೊನೆಯಲ್ಲಿ ಹೇಳಿರೋ ಹಾಗೆ ಇದು ಕೇವಲ ಆರಂಭ. UIDAI ತಂಡ ಇನ್ನು ಹೆಚ್ಚಿನ ಫೀಚರ್ಸ್ ಡೆವಲಪ್ ಮಾಡ್ತಿದೆ. ಹಾಗಾಗಿ ಅಂತಿಮವಾಗಿ ಕೇಳುಗರನ್ನ ಒಂದು ಚಿಂತನೆಗೆ ಹಚ್ಚೋ ಪ್ರಶ್ನೆಯೊಂದಿಗೆ ಮುಗಿಸೋಣ. ಈ ಆಕರವು ಬಲವಾದ ಪರಿಸರ ವ್ಯವಸ್ಥೆಯನ್ನು ನಿರ್ಮಿಸುವುದು ಮತ್ತು ಸುರಕ್ಷಿತ ಡಿಜಿಟಲ್ ಗುರುತಿನ ಸೇವೆಗಳನ್ನು ಬಲಪಡಿಸೋ ಬಗ್ಗೆ ಮಾತಾಡುತ್ತೆ. ಈ ವ್ಯವಸ್ಥೆ ಕೇವಲ Aadhaar ವೆರಿಫಿಕೇಶನ್ಗೆ ಸೀಮಿತವಾಗಿರದೆ ನಮ್ಮ ಡಿಜಿಟಲ್ ಜೀವನದ ಬೇರೆ ಕ್ಷೇತ್ರಗಳ ಮೇಲೂ ಪರಿಣಾಮ ಬೀರಬೋದಾ? ಉದಾಹರಣೆಗೆ, ಇಂತಹ ಸುರಕ್ಷಿತ ಯೂಸರ್ ಕಂಟ್ರೋಲ್ಡ್ ಐಡೆಂಟಿಟಿ ಸಿಸ್ಟಮ್ ಬಳಸಿ ಭವಿಷ್ಯದಲ್ಲಿ ಆಸ್ತಿ ನೋಂದಣಿಯನ್ನ ಸಂಪೂರ್ಣ ಡಿಜಿಟಲ್ ಮತ್ತು ಪಾರದರ್ಶಕ ಮಾಡಬೋದಾ? ಅಥವಾ ಹೆಚ್ಚು ಸುರಕ್ಷಿತವಾದ ಆನ್ಲೈನ್ ವೋಟಿಂಗ್ ಸಿಸ್ಟಮ್ ಒಂದರ ಅಡಿಪಾಯ ಇದಾಗ್ಬೋದಾ? ಈ ತಂತ್ರಜ್ಞಾನದ ಆಧಾರದ ಮೇಲೆ ಮುಂದಿನ ದಿನಗಳಲ್ಲಿ ಯಾವೆಲ್ಲ ಹೊಸ ಸೇವೆಗಳು ಮತ್ತು ಸಾಧ್ಯತೆಗಳು ಹುಟ್ಕೊಳ್ಬೋದು? ಇದು ನಾವು ಯೋಚಿಸಬೇಕಾದ ವಿಷಯ.